ನಮಸ್ಕಾರ ಸ್ನೇಹಿತರೆ, ಕನ್ನಡ ಮೂವಿ ಅಡ್ಡಾ ಚಾನಲ್ಗೆ ಸ್ವಾಗತ. ಇಂದು ಜಗತ್ತಿನಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನ್ಯೂಸ್ ಪ್ಲಾಟ್ಫಾರ್ಮ್ಗಳಲ್ಲಿ ಎಪ್ಸ್ಟೀನ್ ಫೈಲ್ ಎಂಬ ವಿಷಯ ಮತ್ತೆ ಭಾರಿ ಟ್ರೆಂಡ್ ಆಗುತ್ತಿದೆ. ಆದರೆ ಈ ಎಪ್ಸ್ಟೀನ್ ಫೈಲ್ ಅಂದ್ರೆ ಏನು? ಈಗ ಮತ್ತೆ ಯಾಕೆ ಚರ್ಚೆ ಶುರುವಾಗಿದೆ? ಬನ್ನಿ, ಸಂಪೂರ್ಣ ಮಾಹಿತಿಗೆ ತಿಳಿದುಕೊಳ್ಳೋಣ. ಜೆಫ್ರಿ ಎಪ್ಸ್ಟೀನ್ ಅಮೆರಿಕ ಹಣಕಾಸು ಕ್ಷೇತ್ರದಲ್ಲಿ ದೊಡ್ಡ ಹೆಸರು. ಆದರೆ ಆತನ ಹೆಸರು ಹೆಚ್ಚು ಹೇಳಿಸಿಕೊಂಡಿದ್ದು ಲೈಂಗಿಕ ದೌರ್ಜನ್ಯ ಮತ್ತು ಅಕ್ರಮ ಚಟುವಟಿಕೆಗಳ ಆರೋಪಗಳಿಂದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆತನ ಸಾವು ಸಂಭವಿಸಿತು. ನಂತರವೂ ಆತನಿಗೆ ಸಂಬಂಧಿಸಿದ ಅನೇಕ ದಾಖಲೆಗಳು ಕೋರ್ಟ್ ಫೈಲ್ನಲ್ಲಿ ಮತ್ತೆ ಸಾಕ್ಷಿ ಹೇಳಿಕೆಗಳ ಸಾರ್ವಜನಿಕವಾಗಿ ಚರ್ಚೆಯಾಗುತ್ತಲೇ ಇದೆ. ಇತ್ತೀಚೆಗೆ ಕೆಲವು ಕೋರ್ಟ್ ದಾಖಲೆಗಳು ಮತ್ತು ತನಿಖಾ ಸಂಬಂಧಿತ ಫೈಲ್ ಮತ್ತೆ ಜನಸಾಮಾನ್ಯರ ಗಮನ ಸೆಳೆದಿದೆ. ಈ ದಾಖಲೆಗಳಲ್ಲಿ ಪ್ರಬಲಶಾಲಿ ವ್ಯಕ್ತಿಗಳು, ರಾಜಕೀಯ ನಾಯಕರು, ಉದ್ಯಮಿಗಳು ಮತ್ತು ಸೆಲೆಬ್ರಿಟಿಗಳ ಹೆಸರು ಬಗ್ಗೆ ಉಲ್ಲೇಖಗಳಿವೆ ಎಂಬ ಮಾತುಗಳು ಹರಿದಾಡುತ್ತಿವೆ. ಆದರೆ ಇಲ್ಲಿ ಒಂದು ಪ್ರಮುಖ ಮುಖ್ಯ ವಿಷಯ ಏನ್ ನೆನಪಿರಲಿ, ಹೆಸರು ಉಲ್ಲೇಖ ಇದ್ದರೆ ಅಂತ ಮಾತ್ರಕ್ಕೆ ತಪ್ಪಸ್ಥಿತ ಸಾಬೀತಾಗುವುದಿಲ್ಲ. ಅನೇಕ ಹೆಸರುಗಳು ಕೇವಲ ಸಂಪರ್ಕ, ಪರಿಚಯ ಅಥವಾ ಸಾಕ್ಷಿ ಹೇಳಿಕೆಗಳ ಭಾಗವಾಗಿರಬಹುದು. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ಪೋಸ್ಟ್ ಮತ್ತು ವಿಡಿಯೋಗಳಿಗೆ ಪೂರ್ಣ ಸತ್ಯವಿಲ್ಲ, ಮಾಹಿತಿಗಳನ್ನು ಅತಿರೇಕವಾಗಿ ಪ್ರಸ್ತುತಪಡಿಸುತ್ತವೆ ಎಂಬ ಆರೋಪವೂ ಇದೆ. ಆದ್ದರಿಂದ ಯಾವುದೇ ಸುದ್ದಿ ನಂಬುವ ಮೊದಲು ನಂಬಲಾರ್ಹ ಮೂಲಗಳಿಂದ ದೃಢೀಕರಣ ಬಹಳ ಮುಖ್ಯ. ಈ ಪ್ರಕರಣದ ಬಗ್ಗೆ ಇನ್ನೂ ತನಿಖೆಗಳು, ಕಾನೂನು ಪ್ರಕ್ರಿಯೆಯ ಮುಂದುವರಿಯುತ್ತಲೇ ಇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಧಿಕೃತ ಮಾಹಿತಿ ಹೊರಬರುವ ಸಾಧ್ಯತೆ ಇದೆ ಎಂದು ವಿಶ್ಲೇಷಕರು ಹೇಳುತ್ತಿದ್ದಾರೆ. ನಿಮ್ಮ ಅಭಿಪ್ರಾಯವೇನು? ಎಪ್ಸ್ಟೀನ್ ಫೈಲ್ ಕುರಿತು ಇನ್ನೂ ಪಾರದರ್ಶಕತೆ ಇರಬೇಕಾ? ಕಾಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಂತಹ ಟ್ರೆಂಡಿಂಗ್ ನ್ಯೂಸ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನು Subscribe ಮಾಡಿ. ಈ ವಿಡಿಯೋಗೆ Like ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.